ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 0815429992ಗೆ ಸಂಪರ್ಕಿಸುವುದು.
ಅಲ್ಲಿ ವಡ್ಡಳ್ಳಿ ನಂಬರಲ್ಲಿ ಸುಮಾರು 600 ಚಿಲ್ಲರೆ ಎಕರೆ ಗುರುತಿಸಿದ್ವಿ, ನೋಟಿಫಿಕೇಶನ್ ಮಾಡಿಸಿದೀವಿ. ಅಲ್ಲಿ ರೈತರೇ ಮುಂದೆ ಬಂದು ನಾವು ಕೊಡ್ತೀವಿ ಭೂಮಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿ ನಾವು ಅದನ್ನ ದೊಡ್ಡದಾಗಿ, ಈಗ ಇರುವಂತದ್ದು ಕೇವಲ 600 ಎಕರೆ ಮಾತ್ರ. ಈಗ ಇಲ್ಲಿ ಅಲ್ಲಿರುವಂತದ್ದು ರಸ್ತೆ ಗಿಸ್ತೆ ಎಲ್ಲ ಹೋಗಿ ಉಳಿಯುವಂಥದ್ದು. ಈಗ ಮತ್ತೆ 600 ಚಿಲ್ಲರೆ ನಾವು ಮಾಡಿದ್ದೀವಿ. ಹಿಂದೆ 500 600 ಎಕರೆ ನಾನೇ ಗುರುತಿಸಿದ್ದು. ರಸ್ತೆಗೆ ಅಂತೇಳಿ 350 400 ಎಕರೆ ತಗೊಂಡ್ರು. ಈಗೆಲ್ಲ ಆಗಿ ಕೈಗಾರಿಕೆಗಳು ಈಗ ಒಂದು ವೇಗ ಆಗಬೇಕು. ಈಗ ಇಲ್ಲಿ ಕನ್ಶೆಟ್ಟಹಳ್ಳಿ, ಈ ಕಡೆ ನಮ್ಮ ಕಾಗತಿ, ಮ್ಯಾಕಲ್ ಸೊನ್ನೆನಹಳ್ಳಿ, ಕೊಂಗತಿ ಮುನಹಳ್ಳಿ, ಇಲ್ಲಿ ಈಗಾಗಲೇ ಪರಿಹಾರ ಈಗ ಈ ಸದ್ಯದಲ್ಲಿ ಇನ್ನೊಂದು 4-5 ದಿವಸದಲ್ಲಿ ಇನ್ನೊಂದು ಸ್ವಲ್ಪ ಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ. ಒಂದೊಂದೇಗೆ ನಾವು ಇವತ್ತು ಮಾಡುವಂಥದ್ದು ಮಾಡ್ತಾ ಇದೀವಿ. ಈಗ ಮತ್ತೆ 1060-70 ಎಕರೆ ಈಗ ಅಲ್ಲಿ ಮದನಪಲ್ಲಿ ರೋಡಿಂದ ನೇರವಾಗಿ ರಸ್ತೆ ಸಂಪರ್ಕ ಜೊತೆಗೆ ಹೆಚ್ಚುವರಿಯಾಗಿ ಭೂಮಿ ಗುರುತಿಸುವಂತ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಹೆಚ್ಚು ಸರ್ಕಾರಿ ಜಾಗನೂ ಇದೆ. ಇವೆಲ್ಲ ಈ ರೀತಿ ಮಾಡುವಂಥದ್ದು ಯಾರಿಗೋಸ್ಕರ ಮಾಡ್ತಾ ಇರುವಂಥದ್ದು? ನಂದೇನು ಅಲ್ಲೇನು ಜಮೀನಿಲ್ಲ, ನಂದೇನು 1 ಸೆಂಟಿಮೀಟರ್ ಜಮೀನಿಲ್ಲ, ನಂದೇನು ಒಂದು ಇದು ಜಮೀನಿಲ್ಲ, ಯಾವುದೂ ಇಲ್ಲ. ಇವತ್ತು ಇಲ್ಲಿ ಕೈಗಾರಿಕೆಗಳು ಬರಬೇಕು, ಕೃಷಿಗೂ ಅನುಕೂಲ ಆಗಬೇಕು. ಇವತ್ತು ಚೆಕ್ ಡ್ಯಾಮ್ಗಳು ಮಾಡಿಸಿದ್ದೀನಿ. ಈಗ ಬಹಳಷ್ಟು ಜನ ಊರುಗಳಲ್ಲಿ ಚೆಕ್ ಡ್ಯಾಮ್ ತುಂಬಿರೋದನ್ನ ವಿಡಿಯೋ ಮಾಡಿ ಅವರೇ ಹಾಕ್ತಾ ಇದ್ದಾರೆ.
ಕಣ್ಣಿಗೆ ಕಾಣುವಂಥದ್ದು ಮಾಡಿದ್ದೀವಿ. ಇನ್ನ ದೊಡ್ಡ ಮಟ್ಟದಲ್ಲಿ ಇವತ್ತು ಅಂತರ್ಜಲ ವೃದ್ಧಿ ಮಾಡಕ್ ನಡ್ತಾ ಇದೀವಿ. HL valley, KC valley ಎರಡೂ ಸೇರಿ ಸುಮಾರು 190ಕ್ಕಿಂತ ಹೆಚ್ಚು ಕೆರೆಗಳಿಗೆ ನೀರು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಕನಿಷ್ಠ ಅರ್ಧದಷ್ಟು ಕೆರೆಗಳಲ್ಲಿ ನೀರು ತುಂಬಿದ್ರೆ ರೈತರ ಬೋರ್ವೆಲ್ಗಳಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ. ರೈತರು ವ್ಯವಸಾಯ ಚಟುವಟಿಕೆ ಹೆಚ್ಚಿನ ರೀತಿಯಲ್ಲಿ ಮಾಡುವಂಥದ್ದಕ್ಕಾಗತ್ತೆ. ವಾಣಿಜ್ಯ ಬೆಳೆಗಳನ್ನ ಬೆಳೀತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವನ್ನ ನಾವು ಯಾಕೆ ಮಾಡ್ತಾ ಇದ್ದೀವಿ? ಎಲ್ಲರಿಗೂ ಇವತ್ತು ಒಂದು ಒಳ್ಳೇದ್ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಎಲ್ಲರೂ ಬದುಕುವಂಥದ್ದಕ್ಕೆ ಉತ್ತಮ ಒಂದು ಜೀವನೋಪಾಯಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಇವತ್ತು ಇಷ್ಟೆಲ್ಲ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಸಾವಿರಾರು ಕೋಟಿ ಇವತ್ತು ಬಂಡವಾಳ ಇವತ್ತು ಸರ್ಕಾರದಿಂದ ಇವತ್ತು ನಾವು ತರುವಂತದ್ದು ಮಾಡಿದ್ದೀವಿ. ಇವತ್ತು 5 ಗ್ಯಾರಂಟಿಗಳು ಇವತ್ತು ತಮಗೆ ಇವತ್ತು ಬೇಕು ಅಂತೇಳಿ ಈಗ ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ. ನಿನ್ನೆ ಕೂಡ ಸಂಬಂಧಪಟ್ಟ ಕೋರ್ಟ್ಗೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಅವರು ಸದ್ಯದಲ್ಲೇ ಅದನ್ನ ವಿನ್ಯಾಸ ಮಾಡುವಂಥದ್ದು ಕಳಿಸ್ತಾರೆ. ಮುಂದೆ ಅದನ್ನು ಕೂಡ ಮಂಜೂರು ಮಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅದು ಮಂಜೂರಾಗಿ ಪೂರ್ಣ ಆದ್ರೆ ಈಗೇನ್ ಕೋರ್ಟ್ ಬಿಲ್ಡಿಂಗ್ ಇದೆ ಅದನ್ನ ನಾವು ತಾಲೂಕು ಆಫೀಸ್ಗೆ ತಗೋಬಹುದು. ತಾಲೂಕು ಆಫೀಸ್ಗೆ ತಗೊಂಡ್ರೆ ಬಹಳ ಅಲ್ಲಿ ರೈತ ನಗರದ ಹೃದಯ ಭಾಗದಲ್ಲಿ ಜನರಿಗೆ ಹತ್ತಿರದಲ್ಲಿ ತಾಲೂಕು ಕಚೇರಿಗಳು ಎಲ್ಲ ಪೂರ್ತಿ ಅಲ್ಲೇ ಒಟ್ಟಿಗೆ ಮಾಡಿದಾಗ ಅನುಕೂಲ ಆಗುತ್ತೆ ಅಂತಕ್ಕಂಥ ಉದ್ದೇಶ. ಇವೆಲ್ಲ ಸ್ವಲ್ಪ ಟೈಮ್ ಆಗ್ಬೋದು, ಯಾಕಂದ್ರೆ ಕೋರ್ಟ್ ಕಾಂಪ್ಲೆಕ್ಸ್ಗೆ ಸುಮಾರು ನಮ್ಮ ಈಗ ತಿಳಿದಿರುವಂತದಕ್ಕೆ 40-50 ಕೋಟಿ ಬೇಕು. ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಅದಕ್ಕೆ ಈಗ ವಿನ್ಯಾಸ ಎಲ್ಲ ಮಾಡಿಸುವಂಥದ್ದಕ್ಕೆ ಈಗ PWD ಅವ್ರಿಗೆ ಸೂಚನೆ ಕೊಟ್ಟಿವಿ. ಈಗ ಯಾಕಂದ್ರೆ ನೇರವಾಗಿ ನಾನು ಮಾಡ್ಸಕ್ ಬರಲ್ಲ, ಯಾಕಂದ್ರೆ ಕೋರ್ಟ್ ಸಂಬಂಧಪಟ್ಟಿದ್ದು ಡಿಸ್ಟ್ರಿಕ್ಟ್ ಜಡ್ಜ್ ಮುಖಾಂತರ ಇವೆಲ್ಲ ಆಗ್ಬೇಕಾಗತ್ತೆ. ಅದು ಆ ಪ್ರಕ್ರಿಯೆಗಳು ಅವು ಆಗ್ಬೇಕಾಗತ್ತೆ. ನೇರವಾಗಿ ನಾವು ಕೋರ್ಟ್ ವಿಚಾರ ನಾವು ಮಾಡಕ್ ದುಡ್ಡು ನಾವು ಕೊಡಿಸ್ಬೇಕು, ಆದ್ರೆ ಬೇರೆ ಎಲ್ಲ ಪ್ರಕ್ರಿಯೆಗಳು ಕೋರ್ಟ್ ಮುಖಾಂತರನೇ ಅವರು ಮಾಡಿದ್ಮೇಲೆ ನಾವು ಅದಕ್ಕೆ ಮುಂದಿನ ಕ್ರಮ ತೆಗೆದುಕೊಳ್ಳುವಂಥದ್ದಾಗುತ್ತೆ. ಈ ರೀತಿ ಮಂಜೂರು ಮಾಡಿಸಿದ್ದು. ನಮ್ಮ ತಂದೆಯವರು ಗ್ರೌಂಡ್ ಫ್ಲೋರ್ ಕಟ್ಸಿದ್ರು. ಇಡೀ ರಾಜ್ಯದಲ್ಲಿ ಅವತ್ತು ಏನು ಅದಕ್ಕೆ ತಾಲೂಕ್ ಪಂಚಾಯತಿಗೆ ಏನದು ಮಿನಿ ವಿಧಾನಸೌಧ ಅನ್ನುವಂಥ ಹೆಸರಲ್ಲಿ ರಾಜಶೇಖರ್ ಮೂರ್ತಿ ಅವರು ಕಂದಾಯ ಸಚಿವರಿದ್ದಾಗ ಮಂಜೂರಾಗಿತ್ತು. ಎಲ್ಲಾ ಕಡೆ ಗ್ರೌಂಡ್ ಫಸ್ಟ್ ಫ್ಲೋರ್ ಇತ್ತು. ಬೇಕಾದ್ರೆ ಬಾಗೇಪಲ್ಲಿಯಲ್ಲಿ ನೋಡ್ಕೊಂಡ್ ಬನ್ನಿ, ಗ್ರೌಂಡ್ ಫಸ್ಟ್ ಫ್ಲೋರ್ ಇತ್ತು. ನಮ್ಮ ತಾಲೂಕಲ್ಲಿ ಬರೀ ಗ್ರೌಂಡ್ ಫ್ಲೋರ್ ಇತ್ತು ಬಹಳ ವರ್ಷ. ನಾನು ಮತ್ತೆ 2.5 ಕೋಟಿ ಹಾಕ್ಸಿದ್ದೆ. ಟೆಂಡರ್ ಕರೆದ್ವಿ, ಟೆಂಡರ್ ಕರೆದು ಪೂಜೆ ಮಾಡೋ ಟೈಮ್ಗೆ ನಾವು ಎಲೆಕ್ಷನ್ ಅಲ್ಲಿ ಸೋತ್ಬಿಟ್ವಿ. ನಾನು ground first floor second floor ಎರಡೂ ಮಾಡಬೇಕು ಅಂತ ಹೇಳಿದ್ದೆ. ನಾವು ಸೋತೋದ್ವಿ. 2.5 ಕೋಟಿ ನಾನೇ ಕೊಡ್ಸಿದ್ದು. ಬರೀ ಒಂದು ಫ್ಲೋರ್ ಕಟ್ಬಿಟ್ಟು ಬಿಟ್ಬಿಟ್ರು, ಮೇಲೆ ಫ್ಲೋರ್ ಕಟ್ಟಲಿಲ್ಲ. ಈಗ ನಾನು ಮತ್ತೆ ಈಗ ಅದಕ್ಕೆ ಇನ್ನೊಂದು ಫ್ಲೋರ್ ಕಟ್ಟಬೇಕು ಮೇಲೆ. ಅದಕ್ಕೂ ಇದೇ ರೀತಿಯಾದಂಥ ಒಂದು ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆಗಳು ಏನೇನು ಬೇಕು ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಇನ್ನೊಂದು ಮಾಡ್ತಾ ಇದೀವಿ ಈಗ ಈ ಪಕ್ಕದಲ್ಲಿ ಈಗ ಕೂತಿದ್ದೀರಾ ಇವತ್ತು, ಇದು ನಿಮ್ಗೆ ಬಹಳಷ್ಟು ಜನ ನೋಡಿದ್ರ ಇಲ್ಲೋ ಅಂತ ಸೂಸಿಂಟ್ರಮ್ಮ ಇದು ಮೊದ್ಲು ಇಟ್ರುನ್ನ ನೋಡಿಲ್ಲ ಅಲ್ಲಿಗ బాగుంది కదా.
ಈ ರೀತಿಯಾಗಿ ನೋಡಿ, ಇವತ್ತು ಇದು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತರಬೇತಿ ಕೊಡುವಂತ ಒಂದು ಜಾಗ ಇದೆ. ಸಂಪೂರ್ಣವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಂತ್ರಜ್ಞಾನವನ್ನು ನಾವಿಲ್ಲಿ ಬಳಸಿದೀವಿ. ಇದು ಒಂದು ಬದಲಾವಣೆ ಆಗಬೇಕು, ನಮ್ಮ ಆಲೋಚನೆಗಳು ಬದಲಾವಣೆ ಆಗಬೇಕು. ನಾವು ಇವತ್ತೆಲ್ಲವನ್ನ ಬದಲಾವಣೆ ತರಬೇಕು ಅಂತಕ್ಕಂಥ ಪ್ರಯತ್ನ. ಇದ್ರ ಮೇಲೆ ಒಂದು ಸುಸಜ್ಜಿತವಾದಂಥ ಸಭಾಂಗಣ ಅಂದ್ರೆ ಎಲ್ಲರಿಗಲ್ಲ, ಮೀಟಿಂಗ್ ಹಾಲ್ ಮಾಡ್ತೀವಿ. ಬಹುಶಃ ರಾಜ್ಯದಲ್ಲೇ ಯಾವುದೇ ತಾಲೂಕ್ ಪಂಚಾಯಿತಿಯಲ್ಲಿ ಅಥವಾ ಬಹುಶಃ ಜಿಲ್ಲಾ ಪಂಚಾಯಿತಿಯಲ್ಲಿ ಕೂಡ ಇಲ್ಲದೆ ಇರತಕ್ಕಂಥ ಸೌಲಭ್ಯ ಮೇಲೆ ಅದಕ್ಕೂ 3 ಕೋಟಿ ರೂಪಾಯಿ ನಾನು ವಿಶೇಷ ಅನುದಾನದಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಅದು ಕೂಡ ಶುರು ಮಾಡ್ತೀವಿ. ಇಲ್ಲಿ ಲಿಫ್ಟ್ ವ್ಯವಸ್ಥೆ ಮಾಡ್ತಾ ಇದೀವಿ. ಲಿಫ್ಟ್ ವ್ಯವಸ್ಥೆ ಯಾಕಂದ್ರೆ ಮೇಲೆ ಕೆಲವರಿಗೆ ಪಾಪ ಹತ್ತಕ್ಕಾಗದೇ ಇರುವಂತವ್ರಿಗೆ ಲಿಫ್ಟ್ ವ್ಯವಸ್ಥೆ ಮಾಡ್ತಾ ಇದೀವಿ. ಬಹುಶಃ ಇಡೀ ರಾಜ್ಯದಲ್ಲೇ ಈ ರೀತಿಯಾದಂಥ ತಾಲೂಕ್ ಪಂಚಾಯಿತಿ ಭವನ ಎಲ್ಲೂ ಇರಕ್ಕಿಲ್ಲ. ಇದು ಪೂರ್ತಿಯಾಗಿ ನಾನು 2004ರಲ್ಲಿ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ನಾನು ಅನುದಾನ ಕೊಡಿಸಿರುವಂಥದ್ದು. ಬೇರೆ ಯಾರು 1 ರೂಪಾಯಿ ಇದಕ್ಕೆ ಅನುದಾನ ಕೊಟ್ಟಿಲ್ಲ. ಆದ್ರೆ ಇಲ್ಲಿ ಕಚೇರಿ ಮಾಡಿಕೊಂಡು ಇಲ್ಲಿಂದ ವ್ಯವಹಾರ ಮಾಡಿಕೊಂಡು ಇದ್ರು. ಆದ್ರೆ ಯಾವುದೇ ಇದಕ್ಕೆ ಕಾಮಗಾರಿ ಇದೇನು ಪೆಂಡಿಂಗ್ ಇದೆ, ಯಾಕೆ ಮೇಲೆ ಸಭಾಭವನ ಇನ್ನ ಹಾಗೆ ಖಾಲಿ ಇದೆಯಲ್ಲ, ಅದಕ್ಕೇನಾದ್ರೂ ದುಡ್ಡು ಕೊಡೋಣ ಮಾಡೋಣ ಅಂತಕ್ಕಂಥ ಆಲೋಚನೆ ಅವರಲ್ಲಿ ಇರಲಿಲ್ಲ. ಏನು ಎಂಟ್ರೆನ್ಸ್ ಅಲ್ಲಿ ಇರುವಂತ ಪ್ರವೇಶ ದ್ವಾರ ಅಥವಾ ಕಮಾನು ಇವಾಗ ಅದು ನೋಡಿದಿರಿ. ಇದನ್ನು ಕೂಡ ನಾವು ಅವತ್ತು ಮಾಡೋದು ಕಂಡಂತ ಕನಸನ್ನ ಮತ್ತೆ ನಾನೇ ಗೆದ್ದುಬಿಟ್ಟು ಅದನ್ನು ಶುರು ಮಾಡಿಸೋ ಪರಿಸ್ಥಿತಿ ಬಂತು. ದುಡ್ಡು ಕೂಡ ಅವತ್ತು ನಾನು ಕೊಡ್ಸಿದ್ದಂಥದ್ದು 2 ಕೋಟಿ 80 ಲಕ್ಷ ಅವತ್ತು ನಾನು 2012 13ರಲ್ಲಿ ಕೊಡ್ಸಿರ್ತಕ್ಕಂಥ ದುಡ್ಡು. ಅದ್ರ ಮೇಲೆ ಈಗ ಮೇಲ್ನೆ ಒಂದು ಎರಡನೇ ಅಂತಸ್ತು ಕಾಮಗಾರಿ ಆಗಿದೆ. ಈಗ ಉಳಿದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದೇ ರೀತಿ ಈಗ ತಾಲೂಕು ಆಫೀಸು ರಾಮಕುಂಟೆಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದೀವಿ, ಅಲ್ಲಿ ಪಾರ್ಕ್ ಮಾಡ್ತಾ ಇದ್ದೀವಿ, ಒಳಾಂಗಣ ಕ್ರೀಡಾಂಗಣ ಮಾಡ್ತಾ ಇದ್ದೀವಿ, ಇವೆಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀವಿ. ಇಲ್ಲಿ ಏನು DCC bank ಜಾಗ ಇದೆ, ಅದೇ ಬಂಗ್ಲೋ ಅಥವಾ ಇನ್ಸ್ಪೆಕ್ಷನ್ ಬಂಗ್ಲೋ, ಪರಿವೀಕ್ಷಣಾ ಮಂದಿರ ಅಂತ. ಈಗ ಅದನ್ನು ಕೂಡ ಹೊಸದಾಗಿ ಅಲ್ಲಿ 10 ಕೋಟಿ ರೂಪಾಯಿಗಳಲ್ಲಿ ಕಟ್ತಾ ಇದ್ದೀವಿ. ಇಷ್ಟು ದೊಡ್ಡದಾಗಿ ಬಹುಶಃ ಯಾವುದೇ ತಾಲೂಕಲ್ಲಿ ಕಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇನ್ನೂ ದೊಡ್ಡದು ಕಟ್ಬೋದಾಗಿತ್ತು, ಆದ್ರೆ ದುರಾಸೆ ಪಡಬಾರ್ದು. ಜಾಸ್ತಿ ದೊಡ್ಡದು ಕಟ್ಟಿದ್ರು ನಿರ್ವಹಣೆ ಮಾಡೋದು ಕಷ್ಟ. ಚಿಕ್ಕಬಳ್ಳಾಪುರದ್ದು ದೊಡ್ಡದಾಗಿದೆ, ಆದಷ್ಟು ದೊಡ್ಡದು ಬೇಡ ಅಂತೇಳಿ ಸ್ವಲ್ಪ ಚಿಕ್ಕದಾಗಿ ಜಿಲ್ಲಾ ಕೇಂದ್ರಕ್ಕೂ ನಮಗೂ ವ್ಯತ್ಯಾಸ ಇರಬೇಕು. ನಾವು ಸುಮ್ಮನೆ ಏನೋ ಖುಷಿಗೆ ದೊಡ್ಡದು ಕಟ್ಟಿ ನಾಳೆ ಅದು ಉಪಯೋಗಕ್ಕೆ ಬರದೇ ಆಗುವಂಥದ್ದು ಬೇಡ ಅಂಥೇಳಿ ನಾವು ಅದನ್ನ 10 ಕೋಟಿಯಲ್ಲಿ ಈಗ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಈಗ ಈ ಜಾಗ ನಾವು ಮುಂದೆ ಮುನ್ಸಿಪಾಲಿಟಿ ಕೊಡಬೇಕು ಅಂತಿದ್ದೀವಿ. ಈಗ ನಾನು ಕೋರ್ಟು 15 ಎಕರೆ ಜಾಗ ಚಿನ್ನಸಂದ್ರದ ಹತ್ರ ಇದೆ.